ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Savita Gowda. ಇವತ್ತು ನಾನು ನಿಮ್ಮ ಜೊತೆ ಒಂದು ಒಳ್ಳೆಯ ರೆಸಿಪಿ ಜೊತೆ ಬಂದಿದ್ದೀನಿ, ಹೆಸರು ಕಾಳು ದೋಸೆ. ಕಾಮನ್ ಆಗಿ ನಾವು ಉದ್ದಿನ ದೋಸೆ, ಮೆಂತ್ಯ ದೋಸೆ ಎಲ್ಲ ಮಾಡ್ತೀವಿ. ಇದು ಹೆಸರು ಕಾಳು ದೋಸೆ ಕೆಲವೊಬ್ಬರಿಗೆ ಗೊತ್ತಿರತ್ತೆ. ಇದು ನಾವು ಹೇಗೆ ಮಾಡೋದು ಅಂತಂದರೆ, ರಾತ್ರಿಯೇ 1 ಕಪ್ಪು ಅಕ್ಕಿ, 1 ಕಪ್ಪು ಹೆಸರು ಕಾಳು ಎರಡನ್ನೂ ಸರಿ ಪ್ರಮಾಣದಲ್ಲಿ ನೆನೆ ಇಡಬೇಕು. ನೀವು ಇದು ಡಯೇಟ್ಗೋಸ್ಕರನೇ ಮಾಡ್ತಾ ಇದ್ದೀರಾ ಅಂತಾದರೆ, ಡಯೇಟ್ಗೆ ಇದು ಒಳ್ಳೆಯ ರೆಸಿಪಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತಂದರೆ ನಾವು ಇದು ಜಾಸ್ತಿ ಹೆಸರು ಕಾಳು ಪ್ರಮಾಣ ಜಾಸ್ತಿ ಇರಬೇಕು. ಅಂದರೆ 2 ಲೋಟ ಹೆಸರು ಕಾಳು ಹಾಕಿದರೆ 1 ಲೋಟ ರೈಸ್ ಹಾಕಿ ನೆನೆ ಇಡಬೇಕು. ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ಮಿಕ್ಸಿಗೆ ರುಬ್ಕೊಳ್ಳೋಕ್ಕೆ ಹಾಕಬೇಕು. ನಾನು ಇದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸು, ಒಂದು ಸಣ್ಣದಾದಂಥ ಶುಂಠಿ ಪೀಸು ಇವಿಷ್ಟನ್ನು ಹಾಕಿ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಪ್ಯಾಟರ್ನ್ ನಮಗೆ ಇವಾಗ ರೆಡಿಯಾಗಿದೆ. ಇಷ್ಟೇ ಗಟ್ಟಿಯಾಗಿ ರುಬ್ಕೋಬೇಕು ಇದನ್ನು. ತೆಳುವಾಗಿದ್ರೂ ದೋಸೆ ಚೆನ್ನಾಗಿ ಬರಲ್ಲ. ಮತ್ತು ಇದು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು. ನಾವು ರಾತ್ರಿಯೇ ರುಬ್ಬಿಟ್ಟು ಬೆಳಿಗ್ಗೆ ಮಾಡಿಕೊಂಡ್ರೆ ಅದು ಹುಳಿ ಬರುತ್ತೆ. ಆವಾಗಲೇ ರುಬ್ಬಿಟ್ಟು ಆವಾಗಲೇ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬೇಕು. ಮತ್ತು ನೀರು ಹಾಕಬಾರ್ದು. ಗ್ಯಾಸ್ ಮೇಲೆ ದೋಸೆ ತವಾವನ್ನು ಇಟ್ಬಿಟ್ಟು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಾಕ್ಕೋಬೇಕು. ನನಗೆ ಸ್ಪೂನಲ್ಲಿ ಹಾಕೋದ್ರಕ್ಕಿಂತ ಸೌಟಲ್ಲಿ ಚೆನ್ನಾಗಿ ಬರೋಲ್ಲ, ಲೋಟದಲ್ಲೇ ದೋಸೆ ಚೆನ್ನಾಗಿ ಬರುತ್ತೆ. ನಾನು ಲೋಟ ಯೂಸ್ ಮಾಡ್ತಾಯಿದ್ದೀನಿ, ನೀವು ಸೌಟು ಹಾಕ್ಕೋಬೋದು. ಯಾವ ರೀತಿ ಬೇಕೋ ಆ ರೀತಿ ದೋಸೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ 1-2 ಸೆಕೆಂಡ್ ಅದನ್ನು ಮುಚ್ಚಿ ತೆಗಿಬೇಕು. ನಮಗೆ ಅದು ಮೇಲೆಲ್ಲ ಬೆಂದಿರಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ ದೋಸೆ. ಆಲ್ರೆಡಿ ಸೈಡಲ್ಲೆಲ್ಲ ಎದ್ದು ಬರ್ತಾಯಿದೆ, ಬಿಟ್ಕೊಂಡಿದೆ ತವಾವನ್ನು. ಮೇಲಿಂದ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಅದನ್ನು ತಿರುವು ಹಾಕ್ಕೋಬೇಕು. ಇದು ಒಂದು ಆರೋಗ್ಯವಾದಂಥ ಒಂದು ಫುಡ್ಡು. ಜಾಸ್ತಿ ನಾವು ಅಕ್ಕಿಯನ್ನು ಯೂಸ್ ಮಾಡೋದ್ರಿಂದ ಅದು ಹೆಲ್ತಿಗೂ ಒಳ್ಳೆಯದಲ್ಲ. ಅದರಲ್ಲೂ ನಾವು ರೇಷನ್ ಅಕ್ಕಿ ಜಾಸ್ತಿ ಯೂಸ್ ಮಾಡ್ತೀವಿ ದೋಸೆಗೆ. ಅದರಿಂದ ಅಕ್ಕಿ ಪ್ರಮಾಣ ಕಡಿಮೆ ಇಟ್ಟು ಈ ಕಾಳು ಬೇಳೆ ಪ್ರಮಾಣ ಜಾಸ್ತಿ ಇಟ್ಟರೆ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ನಾನು ಸೌಟಲ್ಲಿ ಹಾಕ್ತಾಯಿದ್ದೀನಿ. ಸೌಟಲ್ಲೂ ಅಷ್ಟೇ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರ್ಬೋದು. ಇದನ್ನು ಹಾಗೆ 1-2 ಸೆಕೆಂಡು ಮುಚ್ಚಿಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ದೋಸೆ ಎಲ್ಲ ಜೊತೆಯೂ ಚೆನ್ನಾಗಿರುತ್ತೆ. ಸಾಂಬಾರು, ಚಟ್ನಿ ಹಾಗೇನೂ ತಿನ್ಬೋದು ಖಾರ ಹಾಕಿರೋದ್ರಿಂದ. ನಾನು ಮಾಡುವಂತಹ ಈ ರೆಸಿಪಿಗಳು ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾಳೆ ಇನ್ನೊಂದು ರೆಸಿಪಿ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಧನ್ಯವಾದಗಳು.